హలో ఫ్రెండ్స్ వెల్కమ్ టు గ్లోబల్ ఆన్లైన్ కన్నడ ఫ్రెండ్స్ ఈ వీడియోలో ಯು ಜಿ ಸಿ ನೆಟ್ ಪೇಪರ್ ಒನ್ ಮತ್ತೆ ಕರ್ನಾಟಕ ಸೆಟ್ ಪೇಪರ್ ಒನ್ ಗಾಗಿ ಪೀಪಲ್ ಡೆವಲಪ್ಮೆಂಟ್ ಅಂಡ್ ಎನ್ವೈರ್ಮೆಂಟ್ ಈ ಒಂದು ಯೂನಿಟ್ ಅನ್ನ ಕುರಿತು ಐವತ್ತು ಎಂ ಸಿಷನ್ ಮಾಡ್ತಾ ಇದ್ವಿ ಸೊ ನಿಮ್ಗೆ ಎಲ್ಲರಿಗೂ ಗೊತ್ತಿರುವ ಹಾಗೆ ಯು ಜಿ ಸಿ ನೆಟ್ ಮತ್ತೆ ಕೆ ಸೆಟ್ ಎರಡು ಎಕ್ಸಾಮ್ ನಲ್ಲಿ ಪೇಪರ್ ಒನ್ ಅಲ್ಲಿ ಈ ಒಂದು ಯೂನಿಟ್ ನಿಂದ ಐದು ಪ್ರಶ್ನೆಗಳು ಬಂದೇ ಬರ್ತಾ ಇದಾವೆ ಸೊ ಹತ್ತು ಅಂಕಗಳನ್ನ ಈ ಒಂದು ಯೂನಿಟ್ ನಿಮ್ಗೆ ತಂದು ಕೊಡ್ತಾ ಇದೆ ಸೊ ಈ ಒಂದು ಯೂನಿಟ್ ನ ಸರಿಯಾಗಿ ಪ್ರಿಪರೇಷನ್ ಮಾಡಿದ್ದೆ ಅದರಲ್ಲಿ ಹತ್ತಕ್ಕೆ ಹತ್ತು ಅಂಕಗಳನ್ನ ನಾವು ಇಲ್ಲಿ ಪಡೆದುಕೊಳ್ಬಹುದು ಸೊ ಅದಕ್ಕಾಗಿ ಯಾರೆಲ್ಲ ವಿದ್ಯಾರ್ಥಿಗಳು ಕೆ ಸೆಟ್ ಮತ್ತೆ ನೆಟ್ಗಾಗಿ ಪ್ರಿಪರೇಷನ್ ಅನ್ನ ಮಾಡ್ತಾ ಇದ್ರ ಇಲ್ಲಿ ಪೇಪರ್ ಒನ್ ಟೀಚಿಂಗ್ ಅಂಡ್ ರಿಸರ್ಚ್ ಅಪ್ಲೇಟಿವ್ ಪ್ರಿಪರೇಷನ್ ಸಲುವಾಗಿ ಗ್ಲೋಬಲ್ ಆನ್ಲೈನ್ ಕಡಾವತಿಯಿಂದ ನಾವು ಕ್ರಾಶ್ ಕೋರ್ಸ್ ಅನ್ನು ಆರಂಭ ಮಾಡಿದ್ದೀವಿ ಈ ಒಂದು ಕೋರ್ಸ್ ನಲ್ಲಿ ನಾವು ನಿಮಗೆ ಕಲ್ ನಿಮಗೆ ಕಂಪ್ಲೀಟ್ ಥೇರಿ ಲೆಕ್ಚರ್ಸ್ ಅನ್ನ ಡಿಸ್ಕಸ್ ಮಾಡ್ತಾ ಇದೀವಿ ಕಂಪ್ಲೀಟ್ ಎಮ್ ಸಿ ಕ್ಯೂ ಲೆಕ್ಚರ್ಸ್ ಗಳನ್ನ ಕೊಡ್ತಾ ಇದೀವಿ ಐವತ್ತು ಮಾಕ್ ಟೆಸ್ಟ್ ಗಳನ್ನ ನೀಡ್ತಾ ಇದ್ದೀವಿ ಕಾಂಪ್ರೆನ್ಸಿವ್ ನೋಟ್ಸ್ ಅನ್ನ ನೀಡ್ತಾ ಇದೀವಿ ಜೊತೆಗೆ ಫೈವ್ ತೌಸಂಡ್ ಪ್ಲಸ್ ಎಂ ಅನ್ನು ಕೂಡ ಕೊಡ್ತಾ ಇದೀವಿ ಈ ಒಂದು ಕಂಪ್ಲೀಟ್ ಮಟೀರಿಯಲ್ ಇಂಗ್ಲೀಷ್ ಮತ್ತೆ ಕನ್ನಡ ಎರಡು ಲ್ಯಾಂಗ್ವೇಜ್ ನಲ್ಲಿ ಸಿಗ್ತಾ ಇದೆ ಸೊ ಕೇವಲ ಟೂ ತೌಸಂಡ್ ಒನ್ ಹಂಡ್ರೆಡ್ ನಲ್ಲಿ ಸೊ ಈ ಒಂದು ಕೋರ್ಸ್ ಅನ್ನ ನೀವು ಸೇರ್ಕೊಂಡ್ರೆ ನೀವು ಯು ಜಿ ಸಿ ನೆಟ್ ಗೆ ಜಾಯ್ನ್ ಆದ್ರೆ ಕೆ ಎಸ್ ಮಟೀರಿಯಲ್ ನಿಮಗೆ ಫ್ರೀ ಆಗಿ ಇದೆ ನೀವು ಕೆ ಎಸ್ ಜಾಯ್ನ್ ಆದ್ರೆ ಯು ಜಿ ಸಿ ನೆಟ್ ಮಟೀರಿಯಲ್ ನಿಮಗೆ ಇಲ್ಲಿ ಫ್ರೀ ಆಗಿ ಇದೆ ಸೊ ಇಲ್ಲಿ ನೀವು ಜಾಯ್ನ್ ಗೆ ವಾಟ್ಸ್ಆಪ್ ಮೆಸೇಜ್ ಅನ್ನ ಮಾಡಿ ಜಾಯ್ನ್ ಆಗ್ಬಹುದು ಅಥವಾ ಈ ಗ್ಲೋಬಲ್ ಆನ್ಲೈನ್ ಆಪ್ ಅನ್ನ ಪ್ಲೇಸ್ಟೋರ್ ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಮೊಬೈಲ್ ನಂಬರ್ ಅಥವಾ ಇಮೇಲ್ ಐಡಿ ಮೂಲಕ ರಿಜಿಸ್ಟರ್ ಆಗಿ ನಂತರ ಇಲ್ಲಿ ಸ್ಟೋರ್ ಅಂತ ಇರುತ್ತೆ ಸ್ಟೋರ್ ನಲ್ಲಿ ಕೆಸೆಟ್ ಪೇಪರ್ ಒನ್ ಅಂತ ಸರ್ಚ್ ಮಾಡಿದ್ರೆ ಇಲ್ಲಿ ಕೆಸೆಟ್ ಪೇಪರ್ ಒನ್ ನ ಮೆಟೀರಿಯಲ್ ನಿಮಗೆ ಕನ್ನಡ ಮತ್ತೆ ಇಂಗ್ಲೀಷ್ ಒಂದು ಸಿಗ್ತಾ ಇದೆ ಯು ಜಿ ಸಿ ನೆಟ್ ಪೇಪರ್ ಒನ್ ಅಂತ ಸರ್ಚ್ ಮಾಡಿದ್ರೆ ನೆಟ್ ನ ಒಂದು ಪೇಪರ್ ಒನ್ ನ ಮೆಟೀರಿಯಲ್ ಹಿಂದಿ ಮತ್ತೆ ಇಂಗ್ಲೀಷ್ ನಲ್ಲಿ ನಿಮಗೆ ದೊರೀತಾ ಇದೆ ಸೊ ಅದೇ ರೀತಿ ಟ್ವೆಂಟಿ ಆರಂಭವಾಗ್ತಾ ಇದೆ ಸೊ ಅದೇ ರೀತಿ ಪೇಪರ್ ಟೂ ಗಾಗಿ ನೋಟ್ಸ್ ಅಂಡ್ ಕೊಡ್ತಾ ಇದೀವಿ ಈ ನಂಬರ್ ಗೆ ವಾಟ್ಸ್ಆಪ್ ಮೆಸೇಜ್ ಅನ್ನ ಮಾಡಿ ನೀವು ಈ ನೋಟ್ಸ್ ಗಳನ್ನ ಪಡೆದುಕೊಳ್ಳಬಹುದು ಅದೇ ರೀತಿ ಗ್ಲೋಬಲ್ ಆನ್ಲೈನ್ ಟೆಲಿಗ್ರಾಮ್ ಗ್ರೂಪ್ ಕೂಡ ಇದೆ ಜಾಯ್ನ್ ಆಗ್ಬಹುದು ಸೊ ಹಾಗಾದ್ರೆ ನಾವು ಲೆಟರ್ಸ್ ಮುಟ್ಟುದು ಎಂಸಿಕ್ಯೂಸ್ಟ್ಸ್ ಪುಡ್ ಈಸ್ ಟು ಶೋ ಸೊ ಆ ತೋರಿಸ್ತಾ ಇದೆ ಆಪ್ಷನ್ ಎ ಹೌ ಪೀಡಿಂಗ್ ರಿಲೇಶನ್ಶಿಪ್ಸ್ ಆರ್ ಇಂಟರ್ಲಿಂಕ್ ಸೊ ಆಹಾರ ಸಂಬಂಧಗಳು ಹೇಗೆ ಪರಸ್ಪರ ಹೊಂದಿವೆ ಅಂತ ತೋರಿಸ್ತಾ ಇದೆ ಆಪ್ಷನ್ ಬಿ ಹೌ ಸೆವರಲ್ ಫುಡ್ ಚೈನ್ಸ್ ಆರ್ ಕನೆಕ್ಟೆಡ್ ಟುಗೆದರ್ ಯಾವ ರೀತಿ ಈ ಆಹಾರ ಸರಪಳಿಗಳು ಜೋಡಿಸಲಾಗಿದೆ ಅಂತ ತೋರಿಸ್ತಾ ಇದೆ ಆಪ್ಷನ್ ಸಿ ಹೂ ಈಟ್ಸ್ ವಾಟ್ ಯಾರು ಏನನ್ನ ತಿಂತಾರೆ ಅಂತ ಆಪ್ಷನ್ ಡಿ ಅವಲಿಯು ಸೊ ಯಾವಾಗ ಈ ಒಂದು ಫುಡ್ ವೆಬ್ಗೆ ಬರ್ತದೆ ಬರ್ತೀವಿ ಸೊ ಈ ಒಂದು ಫುಡ್ ವೆಬ್ ನಲ್ಲಿ ಬೇರೆ ಬೇರೆ ಆಹಾರ ಸಂಬಂಧಗಳನ್ನ ಸ್ಟಡಿ ಮಾಡ್ತೀವಿ ಜೊತೆಗೆ ಆಹಾರ ಸರಪಳಿಗಳನ್ನ ಸ್ಟಡಿ ಮಾಡ್ತೀವಿ ಮತ್ತೆ ಯಾರು ಏನನ್ನ ಇದ್ದಾರೆ ಅಂತ ಕೂಡ ಸ್ಟಡಿ ಮಾಡ್ತೀವಿ ಸೊ ಹೀಗಾಗಿ ಇಲ್ಲಿ ಆಪ್ಷನ್ ಡಿ ಎಲ್ಲವೂ ಸರಿಯಾಗಿದೆ ಸೊ ಆಪ್ಷನ್ ಡಿ ಇಸ್ ದ ರೈಟ್ ಆನ್ಸರ್ ಸೊ ಫುಡ್ ವೆಬ್ ಇಟ್ ಈಸ್ ದ ನ್ಯಾಚುರಲ್ ಇಂಟರ್ ಕನೆಕ್ಷನ್ ಆಫ್ ಫುಡ್ ಚೈನ್ಸ್ ಅಂಡ್ ಗ್ರಾಫಿಕಲ್ ರೀಪ್ರೆಸೆಂಟೇಷನ್ ಆಫ್ ವಾಟ್ ಈಟ್ಸ್ ವಾಟ್ ಅಂದ್ರೆ ಯಾವ್ದು ಯಾವ ಯಾವುದು ಏನನ್ನ ತಿಂತಾ ಇದೆ ಎಂಬುದನ್ನ ಈ ಒಂದು ಪೂಡ್ ವೆಬ್ ನಲ್ಲಿ ನಾವು ನೋಡ್ತಾ ಇದ್ದೀವಿ ಸೊ ಇದಕ್ಕೆ ಇನ್ನೊಂದು ಹೆಸರು ಬಂದ್ಬಿಟ್ಟು ಕನ್ಸ್ಯೂಮರ್ ರಿಸೋರ್ಸ್ ಸಿಸ್ಟಮ್ ಅಂತ ಕೂಡ ಕರಿತೀವಿ Question number two. The existence of atmosphere on the earth is due to Bumiya mele vata vana astitweke mula karana ye no. Option A. The revolution of the earth around the sun. Surina sutta Bhumiya kranti. Option B. Uh, the rotation of the earth. Bumiya tiruguike. Option C. The gravitational force of the earth. Bhumiya gurtua shakti. Option D. None of the above. So yawdar in mele vata vana untaktai So which is the reason for the atmosphere? ಆನ್ ದ ಅರ್ಥ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಸಿ ದ ಗ್ರಾವಿಟೇಷನಲ್ ಫೋರ್ಸ್ ಆಫ್ ದಿ ಅರ್ಥ ಭೂಮಿಯ ಗುರುತ್ವಾಕರ್ಷಣಾ ಶಕ್ತಿಯಿಂದ ವಾತಾವರಣ ಸಂಭವಿಸ್ತಾ ಇದೆ ಕ್ವಶನ್ ನಂಬರ್ ತ್ರೀ ದ ಟ್ರಾನ್ಸ್ಫರ್ ಆಫ್ ಫುಡ್ ಎನರ್ಜಿ ತ್ರೂ ಅ ಚೈನ್ ಆಫ್ ಆರ್ಗನಿಸಮ್ಸ್ ಫ್ರಮ್ ಒನ್ ಟ್ರಾಪಿಕ್ ಲೆವೆಲ್ ಟು ಅನದರ್ ಟ್ರಾಪಿಕ್ ಲೆವೆಲ್ ಇಸ್ ಕಾಲ್ ಜೀವಿಗಳ ಸರಪಳಿಯ ಮೂಲಕ ಆಹಾರ ಶಕ್ತಿಯನ್ನ ಒಂದು ಟ್ರಾಪಿಕ್ ಮಟ್ಟದಿಂದ ಇನ್ನೊಂದಕ್ಕೆ ವರ್ಗಾಯಿಸುವುದಕ್ಕೆ ನಾವು ಏನಂತ ಕರಿತಾ ಇದ್ದೀವಿ ಆಪ್ಷನ್ ಎನರ್ಜಿ ಚೈನ್ ಆಪ್ಷನ್ ಬಿ ಫುಡ್ ಚೈನ್ ಆಪ್ಷನ್ ಸಿ ಟ್ರಾಪಿಕ್ ಚೈನ್ ಆಪ್ಷನ್ ಡಿ ಆರ್ಗ್ಯಾನಿಸಮ್ ಚೈನ್ ಟ್ರಾನ್ಸ್ಫರ್ ಆಫ್ ಫುಡ್ ಎನರ್ಜಿ ಫ್ರಮ್ ಚೈನ್ ಆಫ್ ಆರ್ಗಾನಿಸಮ್ ಟು ಅನದರ್ ಟ್ರಾಪಿಕ್ ಲೆವೆಲ್ ಇಟ್ ಈಸ್ ನೋನ್ ಆಸ್ ದಿ ಫುಡ್ ಚೈನ್ ಜೀವಿಗಳ ಸರಪಳಿ ಮೂಲಕ ಹಾರದ ಶಕ್ತಿಯು ಒಂದು ಟ್ರಾಪಿಕ್ ಮಟ್ಟದಿಂದ ಇನ್ನೊಂದು ಟ್ರಾಪಿಕ್ ಮಟ್ಟಕ್ಕೆ ವರ್ಗಾವಣೆ ಆಗುವುದಕ್ಕೆ ನಾವು ಹಾರ ಸರಪಳಿ ಅಂತ ಕರೀತೀವಿ ಸೊ ಆಪ್ಷನ್ ಬಿ ಇಸ್ ಕರೆಕ್ಟ್ ಫುಡ್ ಚೈನ್ ಸೊ ಫುಡ್ ಚೆನ್ ಇಟ್ ಈಸ್ ಅ ಲೀನಿಯರ್ ನೆಟ್ವರ್ಕ್ ಆಫ್ ಲಿಂಕ್ಸ್ ಇನ್ ಅ ಫುಡ್ ವೆಬ್ಗೆ ಪ್ರೊಡ್ಯೂಸರ್ಸ್ ಬರ್ತಾ ಇದೆ ನೆಕ್ಸ್ಟ್ ಪ್ರೈಮರಿ ಕನ್ಸೂಮರ್ ಸೆಕೆಂಡರಿ ಕನ್ಸೂಮರ್ ಟರ್ಸರಿ ಕಮ್ಯೂ ಕನ್ಸೂಮರ್ಸ್ ದೆನ್ ಅಪೆಕ್ಸ್ ಪಿಡೇಟರ್ ಅಟ್ ದನ್ ಡಿಕಾಂಪೋಸರ್ಸ್ ಕ್ವೆಶನ್ ನಂಬರ್ ಫೋರ್ ಪಾಪ್ಯುಲೇಷನ್ ಕನ್ಸಿಸ್ಟ್ ಜನಸಂಖ್ಯೆಯು ಏನನ್ನ ಒಳಗೊಂಡಿದೆ option a organisms in a species that are capable of reproducing among themselves option b different species that can interbreed option c collective members of a species living and interacting across the biosphere option d some organisms that may not belong to any species yes population it consists of collective members of a species living and ಇಂಟರಾಕ್ಟಿಂಗ್ ಅಕ್ರಾಸ್ ದ ಬಯೋಸ್ಪಿಯರ್ ಜೀವಗಳಾದ್ಯಂತ ವಾಸಿಸುವ ಮತ್ತು ಸಂವಹನ ನಡೆಸುವ ಜಾತಿಯ ಸಾಮೂಹಿಕ ಸದಸ್ಯರನ್ನ ಈ ಒಂದು ಪಾಪುಲೇಷನ್ ಒಳಗೊಂಡಿರುತ್ತದೆ ಸೊ ಆಪ್ಷನ್ ಸಿ ಇಲ್ಲಿ ಸರಿಯಾಗಿದೆ ಸೊ ಕ್ವಶನ್ ನಂಬರ್ ಫೈವ್ ಎನರ್ಜಿ ಪಿರಾಮಿಡ್ ಇಸ್ ಶಕ್ತಿ ಪಿರಾಮಿಡ್ ಯಾವ ರೀತಿ ಇರುತ್ತೆ ಆಪ್ಷನ್ ಎ ಆಲ್ವೇಸ್ ಇನ್ವರ್ಟೆಡ್ ಯಾವಾಗ್ಲೂ ತಲೆ ಕೆಳಗಾಗಿರುತ್ತೆ ಆಪ್ಷನ್ ಬಿ ಆಲ್ವೇಸ್ ಹರಿಸೋಂಟಲ್ ಅಡ್ಡವಾಗಿರುತ್ತದೆ ಆಪ್ಷನ್ ಸಿ ಸಮ್ಸ್ ಡಯಾಗ್ನಲ್ ಕರ್ನಿಯ ಆಪ್ಷನ್ ಡಿ ನನ್ ಆಫ್ ದಿ ಬೋ ಸೊ ಎನರ್ಜಿ ಪಿರಾಮಿಡ್ ಇಟ್ ಈಸ್ ಆಲ್ವೇಸ್ ಇನ್ವರ್ಟೆಡ್ ಅಂದ್ರೆ ತಲೆ ಕೆಳಗಾಗಿರುತ್ತೆ ಸೊ ಹೇಗೆ ಅಂತ ಇಲ್ಲಿ ಕೊಟ್ಟಿದ್ದಾರೆ ದ ಎನರ್ಜಿ ಪಿರಾಮಿಡ್ ಇಸ್ ಆಲ್ವೇಸ್ ಅಪ್ರೈಟ್ ದ ಫ್ಲೋ ಆಫ್ ಎನರ್ಜಿ ಟ್ರಾಪಿಕ್ ಲೆವೆಲ್ಸ್ ಸೊ ಎನರ್ಜಿ ಇಸ್ ಮಿನಿಮಮ್ ಅಟ್ ಹೈಯೆಸ್ಟ್ ಟ್ರಾಪಿಕ್ ಲೆವೆಲ್ ಅಂಡ್ ಮ್ಯಾಕ್ಸಿಮಮ್ ಆಟ್ ಲೋವೆಸ್ಟ್ ಟ್ರಾಪಿಕ್ ಲೆವೆಲ್ ಸೊ ಇದನ್ನ ನೆನಪಿನಲ್ಲಿ ಇಡಬೇಕು ಸೊ ಪ್ರೊಡ್ಯೂಸರ್ಸ್ ನಲ್ಲಿ ಈ ಒಂದು ಎನರ್ಜಿ ಏನಿರುತ್ತೆ ಹೈ ಲೆವೆಲ್ ನಲ್ಲಿರುತ್ತೆ ಟರ್ಸರಿ ಕನ್ಸ್ಯೂಮರ್ ಹೋದಂತೆ ಇಲ್ಲಿ ಎನರ್ಜಿ ಲೆವೆಲ್ ಕಡಿಮೆ ಆಗುತ್ತಾ ಹೋಗುತ್ತೆ ಕ್ವೆಶನ್ ನಂಬರ್ ಸಿಕ್ಸ್ ಟೋಟಲ್ ಆರ್ಗ್ಯಾನಿಕ್ ಮ್ಯಾಟರ್ ಇನ್ ಅನ್ ಎಕೋಸಿಸ್ಟಮ್ ಈಸ್ ಕಾಲ್ಡ್ ಪರಿಸರ ವ್ಯವಸ್ಥೆಯಲ್ಲಿನ ಒಟ್ಟು ಸಾವಯವ ಪದಾರ್ಥವನ್ನ ಏನಂತ ಕರೆಯಲಾಗುತ್ತೆ ಆಪ್ಷನ್ ಎ ಬಯೋ ಆಪ್ಷನ್ ಬಿ ಬಯೋಟಿಕ್ ಕಮ್ಯುನಿಟಿ ಆಪ್ಷನ್ ಸಿ ಪ್ಲಾಂಟ್ಸ್ ಆಪ್ಷನ್ ಡಿ ಬಯೋ సో ద టోటల్ ఆర్గానిక్ మ్యాటర్ ఇన్ అన్ ఎకొసిన ఒ సార్ జీవరాశి అంత కరితీవి సో ఇలా ఆప్షన్ డి సరి క్వశ్చన్ నంబర్ సెవెన్ టెంపరేచర్ ఇన్వర్జన్ ఇస్ ద ఎయిర్ ఆప్షన్ నియర్ ద గ్రౌండ్ ఇస్ లైటర్ ఆప్షన్ బి నియర్ ద గ్రౌండ్ ఇస్ కూలర్ దర్ అండ్ అట్ ద హైయర్ ఆల్టిట్యూడ్ ఆప్షన్ సి నియర్ ద గ్రౌండ్ ఇస్ హాటర్ దెన్ అట్ ద హైయర్ ఆల్టిట్యూడ్ ఆప్షన్ డి నన్ ఆఫ్ ది అబోవ్ అ టెంపరేచర్ ఇన్వర్షన్ సో ఇయర్ ద రైట్ ఆన్సర్ ఇస్ ఆప్షన్ బి న్యర్ ద గ్రౌండ్ ఇట్ ఇస్ కూలర్ దన్ ఎయిర్ అట్ ద హయ్యర్ ఆల్టిట్యూడ్ సో టెంపరేచర్ ఇన్వర్షన్ ఇట్ ఇస్ ఆల్సో నోన్ యాస్ ది థర్మల్ ఇన్వర్షన్ ఇట్ ఇస్ అ రివర్సల్ ఆఫ్ ది నార్మల్ బిహేవియర్ ఆఫ్ ద టెంపరేచర్ ఇన్ ద ట్రోపోస్పియర్ ఇన్ విచ్ అ లేయర్ ఆఫ్ కూల్ ఎయిర్ అట్ ద సర్ఫేస్ ఇస్ ఓవర్‌లేన్ బై ద లేయర్ ఆఫ్ వార్మర్ ఎయిర్ question number 8 the greenhouse effect involves warming of the earth's surface and the option a troposphere option b mesosphere option c stratosphere option d thermosphere yes the option a troposphere is the right answer because it is the lowest layer so greenhouse effect it is it involves warming of the earth's surface and the troposphere ಇದು ಹಸಿರು ಮನೆ ಭೂಮಿಯ ಮೇಲ್ಮೆಯನ್ನ ಮತ್ತೆ ಇದರ ಮೇಲೆ ಬರುವ ಪದರಾದ ಪ್ರೋಪೋಸ್ಪಿಯರ್ ಅನ್ನ ಏನ್ ಮಾಡ್ತಾ ಇದೆ ಬೆಚ್ಚಗಾಕ್ಸ್ತಾ ಇದೆ ಕ್ವೆಶನ್ ನಂಬರ್ ನೈನ್ ಇನ್ ವಿಚ್ ಆಫ್ ದ ಫಾಲೋವಿಂಗ್ ಲೇಯರ್ಸ್ ಆಫ್ ದ ಅಟ್ಮಾಸ್ಪಿಯರ್ ಓಝೋನ್ ಗ್ಯಾಸ್ ಇಸ್ ಪ್ರೆಸೆಂಟ್ ವಾತಾವರಣದ ಕೆಳಗಿನ ಯಾವ ಪದರಗಳಲ್ಲಿ ಓಝೋನ್ ಅನಿಲವಿದೆ ಆಪ್ಷನ್ ಎ ಸ್ಪ್ರಾಟೋಸ್ಪಿಯರ್ ಆಪ್ಷನ್ ಬಿ ಮೆಝೋಸ್ಪಿಯರ್ option c troposphere option d none of the above yes here the correct answer is option a ozone layer it is present in stratosphere so even the ozone layer stratosphere normally convert so most ozone about 90% is it is found in the stratosphere so it begins 10 to 16 kilometers above Earth's surface and extends up to uh, about 50 kilometers question number 10, the most dynamic layer of the atmosphere in terms of climatic and weather condition is. option a, troposphere. option b, ionosphere. option c, stratosphere. option d, mesosphere. the correct answer is option a, the most dynamic layer of the atmosphere is troposphere. so the total amount of organic matter on the earth or any particular ecosystem, oh sorry, ರೈಟ್ ಆನ್ಸರ್ ಇಸ್ ಆಪ್ಷನ್ ಎಂಬರ್ಷನ್ ಕನ್ಸರ್ವಿಂಗ್ ಅವರ್ ಸಾಯಿಲ್ ರಿಸೋರ್ಸಸ್ ಕ್ರಿಟಿಕಲ್ ಟು ಹ್ಯೂಮನ್ ಸರ್ವೈವಲ್ ಸೊ ನಾವು ಈ ಒಂದು ನಮ್ಮ ಮಣ್ಣಿನ ಸಂಪತ್ತನ್ನ ರಕ್ಷಣೆ ಮಾಡುವುದು ತುಂಬಾ ಅವಶ್ಯಕವಾಗಿದೆ ರೀಸನ್ ಏನ್ ಹೇಳ್ತಾ ಇದೆ ಸಾಯಿಲ್ ಇಸ್ ಹೋಮ್ ಟು ಮೆನಿ ಮೈಕ್ರೋ ಆರ್ಗನಿಸ್ ಕಂಟೆನ್ಸ್ ಮಿನರಲ್ಸ್ ಈ ಮಣ್ಣು ಎಂಬುದು ಎಲ್ಲಾ ಮೈಕ್ರೋ ಆರ್ಗನಿಸಮ್ಸ್ ಗಳಿಗೆ ವಾಸಸ್ಥಾನವನ್ನು ನೀಡ್ತಾ ಇದೆ ಮತ್ತೆ ಹಲವಾರು ಮಿನರಲ್ ಗಳನ್ನು ಕೂಡ ಒಳಗೊಂಡಿದೆ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಬಿ बोथ अजर्शन रीजन आर करेक्ट बट रीजन इज ना करेक्ट एक्सप्लेन आजर्स रीजन सरजन अजर्शन उदाहरण आगे ट्वेलविंग प्यर्जी विच इज मोस्ट एनवैरमेंटल शक्ति इंधन पिसर स्नेथनाइड्रोजन ಮೋಸ್ಟ್ ಎನ್ವೈರ್ಮೆಂಟಲ್ ಫ್ರೆಂಡ್ಲಿ ಎನರ್ಜಿ ಇಸ್ ಹೈಡ್ರೋಜನ್ ಆಪ್ಷನ್ ಡಿ ಇಸ್ ಕರೆಕ್ಟ್ ಕ್ವೆಶನ್ ನಂಬರ್ ವಿಚ್ ಆಫ್ ದ ಫಾಲೋವಿಂಗ್ ಕ್ಯಾನ್ ಬಿ ಕನ್ಸಿಡರ್ಡ್ ದ ಬೆಸ್ಟ್ ಎಕ್ಸಾಂಪಲ್ ಆಫ್ ಪ್ರೈಮರಿ ಏರ್ ಪೊಲ್ಯೂಟನ್ಸ್ ಈ ಕೆಳಗಿನಗಳಲ್ಲಿ ಯಾವುದು ಪ್ರಾಥಮಿಕ ವಾಯು ಮಾಲಿನ್ಯಕಾರಕರ ಅತ್ಯುತ್ತಮ ಉದಾಹರಣೆಯಾಗಿದೆ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಎ ಕಾರ್ಬನ್ ಡೈಆಕ್ಸೈಡ್ ರಿಲೀಸ್ಡ್ ಫ್ರಮ್ ಬರ್ನಿಂಗ್ ಆಫ್ ಕೋಲ್ಡ್ So, this is an example for primary air pollutants. So, primary air pollutants are any type of pollutant directly into the environment. They differ from secondary air pollutants because secondary air pollutants, they are going to form in the atmosphere, but primary uh, air pollutants directly releasing in the environment, such as nitrogen oxides, carbon monoxide, uh, volatile organic compounds, sulfur oxide particulate matter mercury question number 14 uh, match the following the right answer is option a hearing uh, Sound no, noise level will be 30 decibels whispering 1 decibel interfere with sleep i will uh, interfere uh, with sleep 60 decibel normal talk 30 to 50 decibel question number 15 ವಿಚ್ ಆಫ್ ದ following ಗ್ಯಾಸ್ affects ಹ್ಯೂಮನ್ ಹೆಲ್ತ್ ಬೈ reducing blood's ability ಟು ಕ್ಯಾರಿ ಆಕ್ಸಿಜನ್ ಟು different parts ಆಫ್ ದ body ದೇಹದ ವಿವಿಧ ಭಾಗಗಳಿಗೆ ಆಮ್ಲಜನಕವನ್ನು ಸಾಗಿಸುವ ರಕ್ತದ ಸಾಮರ್ಥ್ಯವನ್ನು ಕಡಿಮೆ ಮಾಡುವ ಮೂಲಕ ಈ ಕೆಳಗಿನ ಯಾವ ಅನಿಲವು ಮಾನವ ಆರೋಗ್ಯದ ಮೇಲೆ ಪರಿಣಾಮವನ್ನು ಬೀರ್ತಾ ಇದೆ ಆಪ್ಷನ್ ಎ ಕಾರ್ಬನ್ ಮೊನಾಕ್ಸೈಡ್ ಆಪ್ಷನ್ ಬಿ ಸಲ್ಫರ್ ಡೈಆಕ್ಸೈಡ್ ಆಪ್ಷನ್ ಸಿ ಕಾರ್ಬನ್ ಡೈಆಕ್ಸೈಡ್ ಆಪ್ಷನ್ ಡಿ ನೈಟ್ರಸ್ ಆಕ್ಸೈಡ್ ದಿಸ್ ಆರ್ ದ ರೈಟ್ ಆನ್ಸರ್ ಫಾರ್ ದಿಸ್ ಕ್ವಶನ್ ಇಸ್ ಆಪ್ಷನ್ ಎ ಕಾರ್ಬನ್ ಮೊನಾಕ್ಸೈಡ್ ಕಾರ್ಬನ್ ಮೊನಾಕ್ಸೈಡ್ ಎಂಟರ್ಸ್ ದ ಬ್ಲಡ್ ಸ್ಟ್ರೀಮ್ ಅಂಡ್ ರೆಡ್ಯೂಸಸ್ ಡೆಲಿವರಿ ಟು ದ ಬಾಡಿಸ್ ಅಂಡ್ ಟಿಶ್ಯೂಸ್ ನಂಬರ್ ಆಫ್ ದ ಫಾಲೋವಿಂಗ್ ಬೆಸ್ಟ್ ಸೆಕೆಂಡರಿ ಏರ್ ಫೋರ್ ಆಪ್ಷನ್ಸ್ ಆರ್ ಗಿವನ್ ಇಯರ್ ಈ ಕೆಳಗಿನ ಯಾವುದು ದ್ವಿತೀಯ ವಾಯು ಮಾಲಿನ್ಯ ಕಾರಕದ ಉತ್ತಮ ಉದಾಹರಣೆಯಾಗಿದೆ ಸೊ ಆಪ್ಷನ್ ಸಿ ಓಝೋನ್ ಪ್ರೊಡ್ಯೂಸ್ಡ್ ಇನ್ ಫೋಟೋ ಕೆಮಿಕಲ್ಸ್ ಮೋಕ್ ದ್ವಿತೀಯ ರಾಸಾಯನಿಕ ಹೊಗೆಯಲ್ಲಿ ಉತ್ಪತ್ತಿಯಾಗುವ ಓಝೋನ್ ಇದು ಒಂದು ಸೆಕೆಂಡರಿ ಏರ್ ಪೊಲ್ಯೂಟಂಟ್ ಆಗಿದೆ ಕ್ವೆಶನ್ ನಂಬರ್ ಸೆವೆಂಟೀನ್ ಹೌ ಆರ್ ನೈಟ್ರೋಜನ್ ಆಕ್ಸೈಡ್ಸ್ ಆಕ್ಸೈಡ್ಸ್ ಸಲ್ಫರ್ ಅಂಡ್ ಕಾರ್ಬನ್ ಆಕ್ಸೈಡ್ಸ್ ಆರ್ ರಿಲೇಟೆಡ್ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಬಿ ಆಲ್ ಆಫ್ ದೆಮ್ ಆರ್ ಪ್ರೈಮರಿ ಏರ್ ಪೊಲ್ಯೂಟೆಂಟ್ಸ್ ಪೊಲ್ಯೂಟ್ರಿಬ್ಯೂಟ್ ಟು ಆಸಿಡ್ ಡಿಪೋಸಿಷನ್ ನಂಬರ್ ಏಯ್ಟೀನ್ ವಿಚ್ ಆಫ್ ದ ಫಾಲೋವಿಂಗ್ ಈಸ್ ದ ಮೇನ್ ಡಿಸ್ಚಾರ್ಜ್ ಫ್ರಮ್ ಕೋಲ್ ಬೇಸ್ಡ್ ಪವರ್ ಪ್ಲಾಂಟ್ಸ್ ಆರ್ ಥರ್ಮಲ್ ಪ್ಲಾಂಟ್ಸ್ ಕಲ್ಲಿದ್ದಲು ಆಧಾರಿತ ವಿದ್ಯುತ್ ಸ್ಥಾವರಗಳಿಂದ ಈ ಕೆಳಗಿನವುಗಳಲ್ಲಿ ಯಾವುದು ಮುಖ್ಯ ವಿಸರ್ಜನೆಯಾಗಿದೆ ಆಪ್ಷನ್ ಎಸ್ ಪಿ ಎಂ ಆಪ್ಷನ್ ಬಿ ಪ್ಲಾಯಾಶ್ ಆಪ್ಷನ್ ಸಿ ಸ್ಮೋಗ್ ಆಪ್ಷನ್ ಡಿ ನನ್ ಆಫ್ ದ ಕರೆಕ್ಟ್ ಆನ್ಸರ್ ಇಸ್ ಆಪ್ಷನ್ ಬಿ ಪ್ಲಾಯ್ ಸೊ ಪ್ಲಾಯ್ ಇಟ್ ಈಸ್ ಪೈನ್ ಪೌಡರ್ ದಟ್ ಈಸ್ ಬೈ ಪ್ರಾಡಕ್ಟ್ ಆಫ್ ಬರ್ನಿಂಗ್ ಪಲ್ವರೈಸ್ಡ್ ಕೋಲ್ ಇನ್ ಎಲೆಕ್ಟ್ರಿಕ್ ಜನರೇಷನ್ ಪವರ್ ಪ್ಲಾಂಟ್ಸ್ ಕ್ವೆಶನ್ ನಂಬರ್ ನೈನ್ಟೀನ್ బ్యాలెన్స్ ఇన్ ఆక్సిజన్ లెవెల్ మెయింటైన్డ్ బై మట్టమతో ఆప్షన్ ఏ అండ్ రెస్పిరేషన్ ఆప్షన్ బి ఇండస్ట్రియల్ ఎమిషన్స్ ఆఫ్ గ్యాసెస్ ఆప్షన్ సి రిలీజ్ ఆఫ్ ఓజోన్ ఇన్ అప్పర్ అట్మాస్ఫియర్ ఆప్షన్ డి నన్ ఆఫ్ ఆన్సర్ ఇస్ ఆప్షన్ ఏ ద్యాలెన్స్ ఇన్ ఆక్సిజన్ లెవెల్ ఇట్ ఈస్ మేంటైన్ బై ఫోటోసి అండ్ సెల్యులర్ రెస్పిరేషన్ ದ್ವಿತೀಯ ಸಂಶ್ಲೇಷಣೆ ಮತ್ತು ಸೆಲ್ಯುಲರ್ ಉಸಿರಾಟದಿಂದ ಈ ಆಮ್ಲಜನಕದ ಸಮತೋಲನವನ್ನು ಕಾಪಾಡ್ತೀವಿ ಕ್ವೇಶನ್ ನಂಬರ್ ಟ್ವೆಂಟಿ ದ ಕಾನ್ಸ್ಟಿಟ್ಯೂಂಟ್ ಆಫ್ ಸ್ಮೋಗ್ ಇರಿಟೇಷನ್ ಟು ದ ಐಸ್ ಕಣ್ಣುಗಳಿಗೆ ಕಿರಿಕಿರಿಯನ್ನು ಉಂಟು ಮಾಡುವ ಹೊಗೆಯ ಅಂಶ ಆಪ್ಷನ್ ಬಿ ಪ್ಯಾನ್ ಸೊ ದ ಮೇಜರ್ ಅನ್ಡಿಸೈರಬಲ್ ಕಾಂಪೋನೆಂಟ್ ಆಫ್ ಕೆಮಿಕಲ್ ಸ್ಮೋಗ್ ಆರ್ ನೈಟ್ರೋಜನ್ ಆಕ್ಸೈಡ್ ಓಝೋನ್ मेल ने बीरता है

Uh, formal dehyde and radon inside building. The right answer is option C. Reactions occur between secondary air pollutants and sunlight. This is the reason for forming photochemical smog. Question: uh, Photochemical smog. It is a type of smog produced uh, when ultraviolet light from the sun reacts with the nitrogen oxides in the atmosphere. It is visible as brown haze. क्वेश्चन नंबर 23 सिलिकोसिस इज कॉज्ड इन सिलिकोसिस एली उत्पत्ति आकता ಇದೆ ऑप्शन ए टेक्सटाइल इंडस्ट्री ऑप्शन बी शुगर इंडस्ट्री ऑप्शन सी स्टोन क्रशर्स ऑप्शन डी ऑल ऑफ द above यस हियर द राइट आंसर इज ऑप्शन सी स्टोन क्रशर्स सिलिकोसिस इट इज अ लंग डिजीज इट यूजुअली हैपेंस इन जॉब्स वेयर यू ब्रीथ इन डस्ट दैट कंटेन सिलिका क्वेश्चन नंबर 24 Sustainable development goals have specific targets to be achieved by. Yes, the right answer is option B 2030. Question number twenty. 25: uh, Fertilizers can be washed into rivers by rain, leading to bioaccumulation, eutrophication, biodegradation, spontaneous combustion. रीजन इज एनवा साउंड पॉलिसी डू नॉट हार्म द एनवाइ और डिप्लेट दैचुरल रिसोर्सेस द राइट आंसर इज ಆಪ್ಷನ್ ಟು ಬೋತ್ ಅಜರ್ಷನ್ ಎರಡು ಸರಿಯಾಗಿ ಅಜರ್ಷನ್ಗೆ ಸರಿಯಾದ ವಿವರಣೆ ಆಗಿಲ್ಲ ಕ್ವಶನ್ ನಂಬರ್ ಟ್ವೆಂಟಿ ಸೆವೆನ್ ವಿಚ್ ಆಫ್ ದ ಫಾಲೋವಿಂಗ್ ಪೊಲ್ಯೂಟನ್ಸ್ ಈಸ್ ದ ಮೇಜರ್ ಕಾಸ್ ಆಫ್ ರೆಸ್ಪಿರೇಟರಿ ಡಿಸೀಸಸ್ ಈ ಕೆಳಗಿನ ಯಾವ ಮಾಲಿನ್ಯಕಾರಕವು ಉಸಿರಾಟದ ಮೇಲೆ ಕಾಯಿಲೆಗೆ ಪ್ರಮುಖ ಕಾರಣವಾಗಿದೆ ऑप्शन ए सस्पेंडेड फाइन पार्टिकल्स ऑप्शन बी नाइट्रोजन ऑक्साइड ऑप्शन सी कार्बन मोनोऑक्साइड ऑप्शन डी वोलाटाइल ऑर्गेनिक कंपाउंड्स ये सी आर द करेक्ट आंसर इज ऑप्शन ए इज राइट सस्पेंडेड फाइन पार्टिकल्स क्वेश्चन नंबर ट्वेंटी एट द सोर्स ऑफ एनर्जी ऑफ द सन इज सूर्य न शक्ति या मूल ऑप्शन ए न्यूक्लियर फिजन ऑप्शन बी केमिकल रिएक्शन ऑप्शन सी न्यूक्लियर फ्यूजन ऑप्शन डी

Option B, the, the commercial nuclear reactor. Option C, the atmosphere of the sun. Option D, the eruption of volcano. The right answer is Option C, the atmosphere of the sun. Question number 30. Calorific value is basically about calorific taha. Option A, fuel efficiency. Option B, amount of heat. Option C, amount of light. Option D, none of the above. This here the correct answer is option A is correct. Calorie peak value. It is basically about fuel efficiency. Question number 31. In the sun, heat and light are produced by Sur and Shaka Mate Belaku. Yaudar in the Option A chemical reactions. Option B nuclear reactions. Option C ionic reactions. Option D none of the both. Yes, the correct answer is option B, nuclear reactions. Paramanu prati

methane is the right answer biogas it is produced by an anaerobic biological breakdown of organic matter it uh, it consists of methane and carbon dioxide question number 33 bituminous is obtained from the in the option a forest and plant option b kerosene oil option c crude oil option d underground mines the correct answer is ఆప్షన్ సిస్ ద రైట్ ఆన్సర్ కచ్చా తైల్యూమినస్ పడే క్వశ్చన్ నంబర్ థర్టీ ఫోర్ ద రేగార్ సోయిల్ రెఫర్స్ టు రేగార్ ము ఏషన్ ఏ బ్లాక్ అండ్ కాటన్ సాయిల్ ఆప్షన్ బి ల్యాటరైడ్ సాయిల్ ఆప్షన్ సి డెజర్ట్ సాయిల్ ఆప్షన్ డి అలూవీయల్ సాయి రైట్ ఆన్సర్ ఈ ఆప్షన్ ఏ బ్లాక్ బ్ల్యాక్ so black cotton soil which is also called regar soil it is the derivative of trapped lava these soils are rich in calcium carbonate magnesium carbonate potash and lime and it is having high water retention capacity question number 35 which of the following is true about laterite soil laterite mine in a bag so option d is the right answer all of the above are ಸೋರ್ಕಿಯ ಪರಿಣಾಮವಾಗಿ ಉಂಟಾಗ್ತಾ ಇದೆ ಉಂಟಾಗ್ತಾ ಇದೆ ಅಲ್ಯೂಮಿನಿಯಂ ಮತ್ತೆ ಕಬ್ಬಿನದಂತಹ ಖನಿಜಗಳಿಂದ ಸಮೃದ್ಧವಾಗಿರುತ್ತದೆ ಮತ್ತೆ ಬಿಸಿ ಮತ್ತು ಆದ್ರ ಉಷ್ಣ ವಲಯದ ಪ್ರದೇಶಗಳಲ್ಲಿ ಕಂಡು ಬರ್ತಾ ಇದೆ ಹೀಗಾಗಿ ಮೇಲಿನ ಎಲ್ಲವೂ ಕೂಡ ಸರಿಯಾಗಿವೆಶನ್ ನಂಬರ್ थर्टी सिक्स द वाटर सूटेबल फॉर ड्रिंकिंग इज कुड़ियल सूक्तवाद नीर आपशन ए प्यूर् वाटर आपशन बी पोर्टेबल वाटर आपशन सी पोर्टेबल वाटर आपशन डी पंगेट वाटर द रईट आंसर इज आपशन सी इट इज नोन ऐस दि पोर्टेबल वाटर ड्रिंकिंग वाटर इट इज आलो नोन ऐस दि पोर्टेबल वाटर इट इज वाटर दट इज सेफ टू ड्रिंक क्वेश्चन नंबर थर्टी सेवन

आता है क्वेश्चन नंबर देन आसिड रेन इट इज कॉज बै कैमिकल रियाक्षन दैट बिगिन वेन कंपौंड लाइक सलफर डयाक्साइड एंड नाइट्रोजन ऑक्साइड आर रिलीज इन टू द एयर क्वेश्चन नंबर थर्टी एट शेल गैस इज बेसिकली एंट्रैप्ड इन शेल अनिल रेडिया आगता है आपशन इग्नियस राक्स आपशन बी सेमेंटरी राक्स आपशन सी मेटा मेटामॉर्पिक राक्स आपशन डी नन आफ द बो यस द रईट आंसर इज़ बी गैस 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 सेडिमेंटरी रॉक्स टू नेचुरल इज ट्रैप्ड क्वेश्चन नंबर विच फॉलोइंग एलिमेंट इज यूज इन द मेकिंग ऑफ़ देकिंग सेल्स सौर कौशल यहाँ अंशवान बड़े आप्शन ए सिलिकॉन आपशनलिकॉन्शन डी सिल्वर द राइट आंसर silicon it is widely used for solar cells one of the elements of the periodic table of the elements silicon is known as semiconductor question number 40 which of the chemical substances released into the environment while burning of fossil fuels can lead to acid rain oxides of sulfur oxides of carbon oxides of nitrogen ఆల్ ఆఫ్ ది అబో ఆప్షన్ డి ఆల్ ఆఫ్ ద్వారా ఫోర్టీన్ ఆఫ్ ఎలక్ట్రీసి ఫ్రోమ్ వేస్ట్ మటీరియల్ త్యాజ్య వస్తుంది విద్యుత్ ఉత్పదనంత కరీతీ పైరోలైసీ పైరోలైస pyrolysis, uh, it is a thermal decomposition of materials at elevated temperatures in an in, uh, inert atmosphere. it involves change of chemical composition. question number 42, what best describes an e e earthquake? Bhukampanna mm ya sentence li the option b, collision of, uh, collision of tectonic plates. an earthquake, it is the result of sudden release of stored energy in the earth's crust. ಉಂಟಾಗ್ತಾ ಇದೆ ಅಂದ್ರೆ ಅರ್ತ್ವೇಕ್ಸ್ಲೈಡ್ಸ್ ಇನ್ ದ ಓಶಿಯನ್ ಸಾಗರಗಳಲ್ಲಿ ಬಲವಾದ ಭೂಕಂಪಗಳು ಮತ್ತೆ ಭೂ ಕುಸಿತಗಳಿಂದ ಸುನಾಮಿ ಆಗ್ತಾ ಇದೆ ಎನ್ವರ್ಮೆಂಟ್ ಇಂಪ್ಯಾಕ್ಟ್ ಅಸೆಸ್ಮೆಂಟ್ ಸ್ಟಡಿ ಈಸ್ ಟು ಬಿ ಕಂಡಕ್ಟೆಡ್ ಫಾರ್ অপশন এ দ্য হোল ইয়ার হিদি বর্ষ क्वेश्चन নাম্বার 45 হুইচ হুইচ প্লেস অন আর্থ ইজ নোন অ্যাজ রিং অফ ফায়ার অ্যাজ ইট হ্যাজ আর্থস মোস্ট অ্যাক্টিভ ভলকানোস সো ভূমি অত্যন্ত সক্রিয় ও ज्वालामुखीড়ণনন্ದಿರುವ ভূমি ಮೇಲಿನ ಯಾವ স্থলবన్న আমরা রিং অফ ফায়ার ಅಂತ ಕರಿತಾ ಇದ್ದೀವಿ অপশন এ ইউরোপ অপশন বি পেসিফিক ওশিয়ান অপশন সি সাউথ আমেরিকা অপশন ডি নান অফ দ্য অ্যাব দ্য রাইট আনসার ইজ অপশন বি পেসিফিক ওশিয়ান वाटूडिकेन so चंडमारे ಸೊ ಆಪ್ಷನ್ ಸಿ ಬೋತ್ ಎ ಆ್ಯಂಡ್ ಬಿ ಪ್ರಿಪೇರ್ ಫಾರ್ ಸೇಫ್ಟಿ ರೂಟ್ ಸುರಕ್ಷತಾ ಮಾರ್ಗಕ್ಕಾಗಿ ತಯಾರಿ ಮಾಡಬೇಕು ಜೊತೆಗೆ ಅರೇಂಜ್ ಫಾರ್ ಎಮರ್ಜೆನ್ಸಿ ಫುಡ್ ಆ್ಯಂಡ್ ವಾಟರ್ ತುರ್ತು ಆಹಾರ ಮತ್ತು ನೀರಿಗಾಗಿ ವ್ಯವಸ್ಥೆ ಮಾಡಬೇಕು ಕ್ವಶನ್ ನಂಬರ್ ಫೋರ್ಟಿ ಏಟ್ ವಾಟ್ ಆರ್ ದ ತ್ರೀ ಮೇನ್ ಕಾಂಪೋನೆಂಟ್ಸ್ ಆಫ್ ವಾಟರ್ ಸೈಕಲ್ ನೀರಿನ ಚಕ್ರದ ಮೂರು ಮುಖ್ಯ ಅಂಶಗಳು ಸೊ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಬಿ ಇವ್ಯಾಪ್ರೋಷನ್ ಕಂಡೆನ್ಸೇಷನ್ ಆ್ಯಂಡ್ ಪ್ರೆಸಿಪಿಟೇಷನ್ ಅಂದರೆ ಆಮಿಯಾಗುವಿಕೆ ಘನೀಕರಣ ಮತ್ತೆ ಮಳೆ ಕ್ವೆಶನ್ ನಂಬರ್ ಫೋರ್ಟಿ ನೈನ್ ವಿಚ್ ಆಫ್ ದ ದಿಂಗ್ ಇಸ್ ಟ್ರೂ ಅಬೌಟ್ ಓಝೋನ್ ಲೇಯರ್ ಓಝೋನ್ ಪದರಿನ ಬಗ್ಗೆ ಯಾವುದು ಇಲ್ಲಿ ನಿಜವಾಗಿದೆ ಸೊ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಡಿ ಆಲ್ ಆಫ್ ದ ಅಬೌವ್ ಆರ್ ಕರೆಕ್ಟ್ ಓಝೋನ್ ಲೇಯರ್ ಇಟ್ ಅಬ್ಸರ್ವ್ಸ್ ಮೋಸ್ಟ್ ಆಫ್ ದ ಯು ವಿ ರೇಡಿಯೇಷನ್ ಇದು ಯು ವಿ ಕಿರಣಗಳನ್ನ ಹೀರ್ಕೋತಾ ಇದೆ ಇಟ್ ಸ್ಕ್ರೀನ್ಸ್ ಯು ವಿ ಸಿ ರೇಡಿಯೇಷನ್ ಇದು ಯು ವಿ ಸಿ ವಿಕಿರಣವನ್ನು ತೋರಿಸ್ತಾ ಇದೆ ಇಟ್ ಡಿಪ್ಲೇಷನ್ ಲೀಡ್ಸ್ ಟು ಕ್ಯಾನ್ಸರ್ ಇದರ ಸವಕಳಿಯಿಂದ ಕ್ಯಾನ್ಸರ್ ಆಗ್ತಾ ಇದೆ ಮೂರು ಸೆಂಟೆನ್ಸ್ ಇಲ್ಲಿ ಸರಿಯಾಗಿವೆಶನ್ ನಂಬರ್ ಫಿಫ್ಟಿ ಗ್ಯಾಸಸ್ ಇಸ್ ನಾಟ್ ಎ ಗ್ರೀನ್ ಹೌಸ್ ಗ್ಯಾಸ್ ಕೆಳಗಿನವುಗಳಲ್ಲಿ ಯಾವ ಅನಿಲ ಹಸಿರು ಮನೆ ಅನಿಲ ಆಗಿಲ್ಲ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಬಿ ಹೈಡ್ರೋಜನ್ సో గ్రీన్ హౌస్ గ్యాస్ ఇట్ ఈస్ అ గ్యాస్ దట్ అండ్ ఎమిట్స్ రేడియంట్ ఎనర్జీ ఇన్ ద థర్మల్ విదన్ రేంజ్ సో గ్రీన్ హౌస్ గ్యాసెస్ ఆర్ వాటర్ వేపర్ కార్బన్ ఆక్సైడ్ మీథేన్ నైట్రస్ ఆక్సైడ్ అండ్ ఓజోన్ ఓకే ఫ్రెండ్స్ దిస్ అదే కర్ణాటక సెట్ టార్గెట్ ప్లస్ పేపర్ 5000 10 ఈౌసండ్ ఎంసీఫ్ ఎక్స్ప్లెనేషన్ ಮತ್ತೆ ಜೊತೆಗೆ ಶಾರ್ಟ್ ನೋಟ್ಸ್ ಅನ್ನು ನೀಡ್ತಾ ಇದೀವಿ ಮತ್ತೆ ಈ ಒಂದು ಪಿ ಡಿ ಎಫ್ನಲ್ಲಿ ನಲ್ಲಿ ಎಲ್ಲ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ಕ್ವಶನ್ಸ್ ಕೂಡ ಇನ್ಕ್ಲೂಡ್ ಆಗಿರ್ತವೆ ಸೊ ಈ ಒಂದು ರಿವಿಷನ್ ಪ್ಯಾಕೇಜ್ ಕೇವಲ ಸೆವೆನ್ ನೈಂಟಿ ನೈನ್ ನಲ್ಲಿ ನಿಮಗೆ ಇಂಗ್ಲೀಷ್ ಮತ್ತು ಕನ್ನಡ ಎರಡು ಲ್ಯಾಂಗ್ವೇಜ್ ನಲ್ಲಿ ಅವೈಲೇಬಲ್ ಇದೆ ನೀವು ಏನಾದರೂ ಈ ಒಂದು ಪ್ಯಾಕೇಜನ್ನು ಜಾಯಿನ್ ಆಗಿದ್ದೆ ಅದರಲ್ಲಿ ಪೇಪರ್ ಒನ್ನಲ್ಲಿ ಎಪ್ಪತ್ತೈದಕ್ಕಿಂತ ಹೆಚ್ಚಿನ ಅಂಕಗಳನ್ನು ನೀವು ಗಳಿಸೇ ಗಳಿಸ್ತೀರಾ ಸೊ ಇದಕ್ಕೆ ನೀವು ಜಾಯ್ನ್ ಆಗಲು ಇಲ್ಲಿ ಕೊಟ್ಟಿರುವ ನಂಬರ್ಗೆ ಫೋನ್ ಪೇ ಅಥವಾ ಗೂಗಲ್ ಪೇ ಅನ್ನು ಮಾಡಿ ನೀವು ಸ್ಕ್ರೀನ್ ಶಾಟ್ ವಾಟ್ಸಪ್ನಲ್ಲಿ ಕಳಿಸಿಕೊಟ್ರೆ ಈ ಒಂದು ಮಟೀರಿಯಲ್ ನಾವು ನಿಮಗೆ ಕಳಿಸ್ಕೊಡ್ತಾ ಇದೀವಿ ಸೊ ಅದೇ ರೀತಿ ಪೇಪರ್ ಟು ಪ್ರಿಪ್ರೇಷನ್ಗಾಗಿ ನೋಟ್ಸ್ ಮತ್ತೆ ಎಮ್ ಸಿ ಕ್ಯೂ ಸೆಟ್ ಅನ್ನು ಟ್ವೆಲ್ ಏಯ್ಟಿ ರುಪೀಸಲ್ಲಿ ನೀಡ್ತಾ ಇದೀವಿ ಈ ನಂಬರ್ಸ್ಗೆ ಗೆ ಮೆಸೇಜ್ ಮಾಡಬಹುದು ಸೊ ಅದೇ ರೀತಿ ಗ್ಲೋಬಲ್ ಆನ್ಲೈನ್ ಆ್ಯಪ್ ಅನ್ನು ನೀವು ಡೌನ್ಲೋಡ್ ಮಾಡಿಕೊಂಡು ಕೇಸಟ್ ಪೇಪರ್ ಒನ್ ಫುಲ್ ಕೋರ್ಸ್ ನೀವು ಕೂಡ ನೀವು ಜಾಯ್ನ್ ಆಗಬಹುದು ಎಸ್ ಅದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ ಗ್ಲೋಬಲ್ ಆನ್ಲೈನ್ ಕನ್ನಡ ಟೆಲಿಗ್ರಾಮ್ ಗ್ರೂಪ್ ಅನ್ನು ಕೂಡ ಸೇರಿಕೊಳ್ಬೋದು ಎಸ್ ಐ ವಿಶ್ ಆಲ್ ದ ಬೆಸ್ಟ್ ಟು ಆಲ್ ಥ್ಯಾಂಕ್ ಯು